ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಿಮ್ಗೇನಾದ್ರೂ ಶುಗರ್ ಇದೆಯಾ ಅಥವಾ ನಿಮ್ಮನೇಲಿ ಯಾರಿಗಾದ್ರೂ ಶುಗರ್ ಇದೆಯಾ? ಹಾಗಾದ್ರೆ ಈಗ ನಾನು ಹೇಳೋ ಈ 5 ಡ್ರೈ ಫ್ರೂಟ್ಸ್ಗಳನ್ನ ದಯವಿಟ್ಟು ತಿನ್ಬೇಡಿ. ಇದು ನಿಮ್ಮ ಜೀವಕ್ಕೆ ಅಪಾಯಕಾರಿ ಎಚ್ಚರ. ಸಕ್ಕರೆ ಕಾಯಿಲೆ ಇರೋರಿಗೆ ನೀವು ತಿನ್ನೋ ಆಹಾರ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವೀಕ್ಷಕರೇ, ನೀವು ತಿನ್ನೋ ಪ್ರತಿ ಆಹಾರ ನಿಮಗೆ ಇಡೀ ದಿನ ಶಕ್ತಿಯನ್ನ ಕೊಡಬೇಕು. ಆದರೆ ಶುಗರ್ ಲೆವೆಲ್ ಜಾಸ್ತಿ ಆಗೋ ಹಾಗೆ ಇರಬಾರ್ದು. ಹಾಗಾದ್ರೆ ಯಾವ ಡ್ರೈ ಫ್ರೂಟ್ಸ್ಗಳನ್ನ ಶುಗರ್ ಇರೋರು ಅವಾಯ್ಡ್ ಮಾಡಬೇಕು, ತಿನ್ನಬಾರ್ದು, ಯಾಕಾಗ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ನೋಡೋಣ. ನಂಬರ್ 1, ಒಣ ದ್ರಾಕ್ಷಿ. ಅಂದಹಾಗೆ ಈ ಒಣ ದ್ರಾಕ್ಷಿಯಲ್ಲಿ ನೈಸರ್ಗಿಕ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ. ಸಕ್ಕರೆ ಕಾಯಿಲೆ ಇರೋರಿಗೆ ಇದು ಒಳ್ಳೇದಲ್ಲ, ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೇದಲ್ಲ. ಇಲ್ಲಿ ಶುಗರ್ ಲೆವೆಲ್ ಹೆಚ್ಚಾಗೋ ಅಪಾಯ ಇರುತ್ತೆ. ಹೀಗಾಗಿ ನೀವು ಶುಗರ್ ಪೇಷಂಟ್ಸ್ ಆಗಿದ್ರೆ ದಯವಿಟ್ಟು ಒಣ ದ್ರಾಕ್ಷಿಯನ್ನ ತಿನ್ಬೇಡಿ. ಸಕ್ಕರೆ ಕಾಯಿಲೆ ಇರೋರು ಇದನ್ನ ಹೆಚ್ಚು ತಿನ್ನೋದಕ್ಕೆ ಹೋಗಬೇಡಿ. ಆದಷ್ಟು ಒಣ ದ್ರಾಕ್ಷಿಯಿಂದ ದೂರ ಇರಿ. ನೆಕ್ಸ್ಟ್ ಒನ್, ಖರ್ಜೂರ. ಖರ್ಜೂರ ಕೂಡ ಸಿಹಿ ರುಚಿ ಇರುವಂತಹ ಡ್ರೈಫ್ರೂಟ್ಸ್. ಇದರಲ್ಲೂ ಕೂಡ ನ್ಯಾಚುರಲ್ ಆಗಿ ಸಕ್ಕರೆ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇದನ್ನ ತಿಂದಾಗ ಸಕ್ಕರೆ ಪ್ರಮಾಣ ಹೆಚ್ಚಾಗೋ ಅಪಾಯ ಇರುತ್ತೆ. ಹೀಗಾಗಿ ಡಯಾಬಿಟಿಕ್ ಪೇಷಂಟ್ಸ್ ಇದನ್ನ ಹೆಚ್ಚು ತಿನ್ನೋದಕ್ಕೆ ಹೋಗಬೇಡಿ. ತಿನ್ನೋದಾದ್ರೆ ನಿಮ್ಮ ವೈದ್ಯರ ಸಲಹೆ ಪಡೆದು ತಿನ್ನಿ. ಮೂರನೇದು ಅಂಜೂರ. ಅಂಜೂರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಇದು ಸತ್ಯ ಕೂಡ ಹೌದು. ಆದರೆ ಸಕ್ಕರೆ ರೋಗಿಗಳಿಗೆ ಇದು ಒಳ್ಳೇದಲ್ಲ ಅಂತಾರೆ ತಜ್ಞರು. ಯಾಕೆ ಅಂತ ಅಂದ್ರೆ ಇದರಲ್ಲೂ ಕೂಡ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ. ಹೀಗಾಗಿ ಸಕ್ಕರೆ ರೋಗಿಗಳು ಇದರಿಂದ ಆದಷ್ಟು ಜಾಗರೂಕರಾಗಿರ್ಬೇಕು. ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನೋದಕ್ಕೆ ಹೋಗಬೇಡಿ. ನಾಲ್ಕನೇದು ಪಿಸ್ತಾ. ಪಿಸ್ತಾ ಆರೋಗ್ಯಕ್ಕೆ ಕೆಟ್ಟದು ಅಂತ ಹೇಳ್ತಾ ಇಲ್ಲ, ಆದ್ರೆ ಇದು ಸಕ್ಕರೆ ರೋಗಿಗಳಿಗೆ ಒಳ್ಳೇದಲ್ಲ. ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಮತ್ತೆ ಫೈಬರ್ ಹೇರಳವಾಗಿರುತ್ತೆ, ಇದು ಒಳ್ಳೇದೇ. ಆದ್ರೆ ಸಕ್ಕರೆ ಅಂಶ ಕೂಡ ಹೆಚ್ಚಾಗಿರುತ್ತೆ. ಹೀಗಾಗಿ ಸಕ್ಕರೆ ಕಾಯಿಲೆ ಇರೋರು ಇದನ್ನ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಸೇವಿಸಿದ್ರೆ ಒಳ್ಳೇದು, ಅತಿಯಾಗಿ ಬೇಡ. ನೆಕ್ಸ್ಟ್ ಒನ್, ಗೋಡಂಬಿ. ಗೋಡಂಬಿಯಲ್ಲಿ ಕ್ಯಾಲರಿ ಮತ್ತೆ ಕಾರ್ಬೋಹೈಡ್ರೇಟ್ ಹೇರಳವಾಗಿರುತ್ತೆ. ಇದು ಶುಗರ್ ಇರೋರಿಗೆ ಒಳ್ಳೇದಲ್ಲ. ಹೀಗಾಗಿ ಇದನ್ನ ಡಯಾಬಿಟಿಕ್ ರೋಗಿಗಳು ಎಚ್ಚರಿಕೆಯಿಂದ ತಿನ್ಬೇಕು. ಟೇಸ್ಟಿ ಆಗಿದೆ ಅಂತೇಳಿ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ, ಎಚ್ಚರ ಇರಲಿ ಅಂತಾರೆ ತಜ್ಞರು. ನೀವೇನಾದ್ರೂ ಶುಗರ್ ಪೇಷಂಟ್ ಆಗಿದ್ರು ಇದನ್ನ ತಿಂತಾ ಇದ್ದೀರಾ ಅಂತ ಅಂದ್ರೆ ಇದನ್ನ ಹೇಗ್ ತಿನ್ಬೇಕು, ಎಷ್ಟು ತಿನ್ಬೇಕು ಅಂತ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ವೀಕ್ಷಕರೇ, ಆರೋಗ್ಯಕ್ಕೆ ಕೆಲವೊಂದು ಒಳ್ಳೆ ಆಹಾರಗಳು ಇರುತ್ತೆ, ಅದರಿಂದ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸಿಗತ್ತೆ. ಆದ್ರೆ ಕೆಲವೊಂದು ಆರೋಗ್ಯ ಸಮಸ್ಯೆ ಇರೋರಿಗೆ ಆ ಹೆಲ್ದಿ ಫುಡ್ಡೇ ಅನ್ಹೆಲ್ದಿ ಆಗ್ಬೋದು, ಪ್ರಾಣಕ್ಕೆ ಅಪಾಯವನ್ನ ತರಬಹುದು, ನಿಮಗೆ ಸಮಸ್ಯೆಯನ್ನ ಹೆಚ್ಚು ಮಾಡ್ಬೋದು. ನಿಮ್ಗೇನಾದ್ರೂ ಆರೋಗ್ಯ ಸಮಸ್ಯೆಗಳಿದ್ರೆ ನೀವು ನಿಮ್ಮ ಡಾಕ್ಟರ್ ಸಲಹೆಯನ್ನ ಪಡೀರಿ ಫುಡ್ ವಿಚಾರವಾಗಿ. ಇದು ಸಕ್ಕರೆ ರೋಗಿಗಳಿಗೆ ಸಂಬಂಧಪಟ್ಟಂತಹ ವಿಚಾರ. ನಿಮ್ಮ ಆರೋಗ್ಯಕ್ಕೆ ಇವುಗಳಿಂದ, ಡ್ರೈ ಫ್ರೂಟ್ಸ್ನಿಂದ, ಈ ಡ್ರೈ ಫ್ರೂಟ್ಸ್ಗಳಿಂದ ಸಮಸ್ಯೆ ಆಗುತ್ತೆ ಅಂತ ಅಂದ್ರೆ ಯಾಕೆ ಸಮಸ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ತೀರಾ? ಇವುಗಳಿಂದ ಆದಷ್ಟು ದೂರ ಇರಿ. ಇನ್ ಕೇಸ್ ನಿಮಗೆ ಇಷ್ಟ ತಿನ್ಬೇಕು ಅಂತ ಅಂದ್ರೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ವೀಕ್ಷಕರೇ, ಈ diabetes ಏನೋ ದೊಡ್ಡ ಕಾಯಿಲೆ ಅಲ್ಲ, ಆದ್ರೆ ನೀವು ನಿಮ್ಮ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು. ಇದರ ಜೊತೆಗೆ ಫುಡ್ ಕಡೆ ತುಂಬಾ ಗಮನ ಕೊಡಬೇಕು. ಇಲ್ಲಿ ಫುಡ್ ತುಂಬಾ ಮ್ಯಾಟ್ರ್ ಆಗುತ್ತೆ. ಯಾವ ಆಹಾರ ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ, ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅನ್ನೋ ಬೇಸಿಕ್ ನಾಲೆಜ್ ನಿಮಗೆ ಇರಬೇಕು. ಇದು ಇದ್ರೆ ಯಾವುದೇ ಅಪಾಯ ಇಲ್ಲ, ನೀವು ಕೂಡ ಹೆಲ್ದಿ ಆಗಿರ್ತೀರಾ, ಎಲ್ಲರ ಥರ ಓಡಾಡ್ಕೊಂಡು ಆರಾಮಾಗಿರ್ತೀರಾ. ನೋಡಿದ್ರಲ್ಲ ವೀಕ್ಷಕರೇ, ಶುಗರ್ ಇರೋರು ಯಾವ ಡ್ರೈ ಫ್ರೂಟ್ಸ್ಗಳನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ಅಂತ ಎಚ್ಚರಿಕೆ ಇರಲಿ. ನೀವು ತಿನ್ನೋ ಆಹಾರದ ಕಡೆ ಗಮನ ಕೊಡಿ. ಇನ್ನೊಂದು ವಿಚಾರ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಇದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.